Pose ಕೊಡ್ರಿ. ನೋಡ್ರಿ, ಎರಡೇ ನಿಮಿಷನ ರೆಡಿಯಾಗಿ ಬಂದ್ರ ಅದಕ್ಕೆ ಹತ್ತಾರ ಬಾಯ್ಸ್ ಅಂತೇಳಿ. ನಾವ್ ಒಂದು ತಾಸು ರೆಡಿ ಆಗಿವ್ರಿ, ಎರಡೇ ನಿಮಿಷನಾಗ ರೆಡಿಯಾಗಿ ಬಂದು ನಿಂತಾರ ನೋಡ್ರಿ ಇಲ್ಲಿ ಇಬ್ರು. ಜ್ಯೋತಿನೂ ಬಂದ್ ನೋಡ್ರಿ ರೆಡಿಯಾಗಿ. ವಿರಾಜ್ ಹಾಯ್ ಕರ್, ಹಾಯ್ ಕರ್.
Hi guys.
Hi hello ನಮಸ್ತೆ, welcome back to my YouTube channel. ನೋಡ್ರಿ, ನಿನ್ನೆ ವಿಡಿಯೋನ ನಾ ಇವತ್ತು ಕಂಟಿನ್ಯೂ ಮಾಡತ್ತೀನಿ. ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡಿನಿ. ನಾವು ಇವತ್ತು ಬಂದೀವಿ ದಾಂಡೇಲಿ ಒಳಗಿರುವಂಥ ಪರಂಪರಾ ರೆಸಾರ್ಟ್ಗೆ. ಸೊ ಇವತ್ತಿನ ದಿನ ಏನೇನಾಗ್ತದೆ ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡ್ರಿ, ಈಗ ನಾವು ರೆಸಾರ್ಟ್ ಒಳಗೆ ಬಂದು ನಿಂತೀವಿ ಈಗ. ಸೊ ಹೊರಗಡೆ ವೆದರ್ನು ನೋಡ್ಬೋದು ಎಷ್ಟು ಭಾರಿ ಐತಿ ಅಂತ ಹೇಳಿ. ನಾವು ಮಳೆಗಾಲ ಒಳಗೆ ಹೋಗಿದ್ದಕ್ಕೆ ನಮ್ಗೆ ಈ ರೀತಿಯಾಗಿ ಸಿಕ್ಕೈತಿ ವ್ಯೂ ನೋಡೋಕೆಲ್ಲಾನು ಭಾಳ ಮಸ್ತ್ ಇತ್ತು ನೋಡ್ರಿ. ಎಲ್ಲ ನೇಚರ್ನು ಅಷ್ಟೇ ಭಾರಿ ಇತ್ತು, ಫುಲ್ ಗ್ರೀನ್ ಗ್ರೀನ್ ಕಾಣ್ಸಾಕತ್ತಿತ್ತು. ನಾವು ರೆಸಾರ್ಟ್ ಒಳಗಡೆ ಬಂದ ಕೂಡಲೇ ನಮ್ಗೆ ಸ್ವಿಮ್ಮಿಂಗ್ ಪೂಲ ನೋಡಕ್ಕೆ ಸಿಗ್ತದ. ಇಲ್ಲಿ ಬಂದ ಕೂಡಲೇ ನೋಡ್ರಿ, ಹುಡುಗರು ಆಟ ಶುರು ಹಚ್ಕೊಂಡ್ಬಿಟ್ಟಾರ, ಬ್ಯಾಡ್ಮಿಂಟನ್ ಆಡಕತ್ತಾರ. ಜ್ಯೋತಿ ಆಡ್ಸಾಕತ್ತಾಳ ಇಬ್ರಿಗೂ. ಮಕ್ಕಳಿಗೂ ಭಾಳ ಅಂದ್ರೆ ಭಾಳ ಎಂಜಾಯ್ ಆಗ್ತದೆ ನೋಡ್ರಿ. ಇಲ್ಲಿ ಹೊರಗಡೆ ಎಂಟ್ರೆನ್ಸ್ ಬಂದ ಕೂಡಲೇ ಅವ್ರಿಗೆ ಔಟ್ಡೋರ್ ಆ್ಯಕ್ಟಿವಿಟೀಸ್ ಆಮೇಲೆ ಇಂಡೋರ್ ಆ್ಯಕ್ಟಿವಿಟೀಸ್ ಎಲ್ಲನೂ ಐತಿ. ಈಗ ಆಲ್ರೆಡಿ ಅಲ್ಲಿ ಹೊರಗಡೆ ಜೋಕಾಲಿ ಅದು ಆಡ್ ಬಂದಾರ. ಈಗ ನೆಕ್ಸ್ಟ್ ಒಳಗೆ ಬಂದ ಕೂಡಲೇ ಬ್ಯಾಡ್ಮಿಂಟನ್ ಆಡಕತ್ತಾರ. ನಮ್ಮ ಮನೆಯವ್ರದ್ದು ರೂಮ್ಸ್ ಅದು ಕೇಳಕ್ಕೆ ಹೋಗ್ಯಾರಲ್ಲಿ. ಹಾಗಾಗಿ ನಾವಿಲ್ಲಿ ಒಂದು ಸ್ವಲ್ಪ ಹೊತ್ತು ಇದೆಲ್ಲ ನೇಚರ್ನ ಎಂಜಾಯ್ ಮಾಡಾಕತ್ತೀವಿ. ಅಲ್ಲಿ ನೋಡ್ರಿ, ಈಗ ರೂಮ್ಸ್ ಯಾವ ಬೇಕಂತ ಹೇಳಿ ನೋಡಿ ಅಲ್ಲಿ ಹೋಗಿ ಬುಕ್ ಮಾಡಿಕೊಂಡು ಬರಾಕತ್ತಾರ ಇಬ್ಬರು. ನಾವಿಲ್ಲಿ ಇವ್ರ ಜೊತೆ ಆಟ ಆಡ್ಕೋತ ನಿಂತೀವಿ. ಬರ್ರಿ, ಇವತ್ತಿನ ದಿನ ಏನೇನು ಆಗ್ತದಂತ ಎಲ್ಲ ನೋಡೋಣಂತ. ಈಗ ನೋಡ್ರಿ, ನಾವು ನಮ್ಮ ಲಗೇಜ್ ಎಲ್ಲಾನು ರೂಮ್ ಒಳಗಿಟ್ಟು ಇವಾಗ ನಾಷ್ಟ ಮಾಡ್ಬೇಕಂತ ಹೇಳಿ ಬಂದೀವಿ. ಟೈಮ್ ಹತ್ತು ಗಂಟೆಯಿಂದ ಹತ್ತೂವರೆ ಅಷ್ಟೇ ಲಾಸ್ಟ್ ಇರ್ತದೆ ಟಿಫಿನ್, ಆಮೇಲೆ ಎಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ನಾವು ಲಗೇಜ್ ಇಟ್ಟಿಗೆ ನಾಷ್ಟ ಮಾಡಕ್ಕಂತ ಹೇಳಿ ಬಂದೀವಿ. ನಾವೇನು ಪ್ಯಾಕೇಜಿಂಗ್ ತೊಗೊಂಡಿರ್ತೀವಲ್ಲ ಅದ್ರೊಳಗನ ಬೆಳಗಿನ ನಾಷ್ಟ, ಆಮೇಲೆ ಮಧ್ಯಾಹ್ನ ಊಟ, ರಾತ್ರಿ ಊಟ, ಟೀ ಕಾಫಿ ವಿತ್ ಸ್ನ್ಯಾಕ್ಸ್ ಎಲ್ಲನೂ ಇರ್ತದೆ ಅದೇ ಪ್ಯಾಕೇಜಿಂಗ್ ಒಳಗೆ. ಸೊ ಮತ್ತು ಅನ್ಲಿಮಿಟೆಡ್ ನೋಡ್ರಿ, ಎಷ್ಟು ಬೇಕಾದಷ್ಟು ನೀವು ನಾಷ್ಟ ಊಟ ಮಾಡ್ಬೋದು. ಮತ್ತು ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಇರ್ತದೆ. ಸೊ ನಾವು ಫುಲ್ ಎಂಜಾಯ್ ಮಾಡತ್ತೀವಿ ಈಗ ಊಟನ, ಸಾರಿ ನಾಷ್ಟಾನ. ನಾಷ್ಟ ನೋಡ್ರಿ, ಇಲ್ಲಿ ಪೂರಿ, ಆಮೇಲೆ ಚಟ್ನಿ ಮತ್ತು ಬಾಜಿ, ಅದ್ರ ಜೊತೆಗೆ ಅವಲಕ್ಕಿ ಮತ್ತು ಒಂಥರ ಫ್ರೂಟ್ಸ್ ಮತ್ತು ಒಂಥರ ಸ್ವೀಟ್, ಎಗ್, ಟೀ, ಕಾಫಿ ಮತ್ತು ಬ್ರೆಡ್ ರೋಸ್ಟ್, ಜಾಮ್ ಎಲ್ಲನೂ ಇರ್ತದ. ಮಸ್ತ್ ಇರ್ತದೆ ರೀ ಟಿಫಿನ್ ಅಂತೂ. ಟೇಸ್ಟ್ ಅಂತೂ ಹೆಂಗಿರ್ತದೋ ಏನೋ ಅನ್ಸಿರ್ತದೆ ನಮಗೆ ಬೇರೆ ಕಡೆ ಎಲ್ಲ ಬಂದಾಗ. ಟೇಸ್ಟ್ ಬಗ್ಗೆ ಬೇರೆ ಮಾತೇ ಇಲ್ರಿ, ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಅಷ್ಟು ಭಾರಿ ಇತ್ತು ನಾಷ್ಟಾ ಊಟ ಎಲ್ಲ. ಸೊ ಎಲ್ಲನೂ ಈಗ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ಊಟದ್ದೆಲ್ಲ. ಈಗ ನಾಷ್ಟಾ ಮಾಡಕಂತ ಹೇಳಿ ಬಂದೀವಿ. ಸೊ ನಾವಲ್ಲಿ ನಾಷ್ಟಾ ಮಾಡತ್ತೀವಿ. ಇಲ್ಲಿ ನೋಡ್ರಿ ನನ್ನ ಮಗ ಅಲ್ಲಿ ಬೇರೆದವ್ರು ನೋಡಕ್ಕೆ ಬಂದಿದ್ರಲ್ಲ ಟೂರಿಸ್ಟ್, ಸೊ ಅವ್ರ ಜೊತೆ ಒಂದು ಡಾಗ್ ತೊಗೊಂಬಂದಿದ್ರು. ಅದನ್ನ ಅದ್ರ ಜೊತೆ ಫುಲ್ ಆಟ ಆಡಕತ್ ಬಿಟ್ಟಾನ. ಅವನಂತೂ ಯಾವ ಪ್ರಾಣಿಗೂ ಅಂಜಾಕೆ ಹೋಗಂಗಿಲ್ಲ. ಸೊ ಅದ್ರ ಜೊತೆ ನೋಡ್ರಿ ಫುಲ್ ಯಾವ ರೀತಿಯಾಗಿ ಆಟ ಆಡೋದು ಎಂಜಾಯ್ ಮಾಡಾಕತ್ತಾನ ಅದನ್ನ ನೋಡಿ.
जा चुप जा.
ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡಕ್ ಹೊಂಟಾರ ನೋಡ್ರಿ ಇವ್ರೆಲ್ಲಾರು. ಫುಲ್ ಜೋಶ್ ಒಳಗದಾರ ಸ್ವಿಮ್ಮಿಂಗ್ ಮಾಡಕ್. ಮಾಡ್ರಿ ಬಿಡ್ರಿ, ಯಾಕೆ ಕೂತೀರಿ?
ಹಾ ಬಿಡ್ರಿ, ಎಲ್ಲ ಅರಿವಿ ತೆಗಿಬೇಕಿಲ್ಲಿ.
ಜ್ಯೋತಿ ಹೊತ್ತಾಳತಿ ಸ್ವಿಮ್ಮಿಂಗ್ ಹೆಂಗ್ ಮಾಡ್ತಾಳ ನೋಡೋನು. ಪ್ಯಾಂಟ್ ಹೀಗೆ ಹಾಕೊಂಡ್ ಬಂದಿನದು.
ಈ ಅಣ್ಣ ಪ್ಯಾಂಟ್ ತೆಗಿ ಅಣ್ಣ.
ಹಾಕ ಅವನ್ ಕಳ್ಸ ಹೋಗಲ್ಲ.
ಬ್ರೆಡ್ ते खा लवकर लवकर ब्रेड बसवते त्याला.
ಏ ಬಂಗಾರ, ಹಿಂಗ್ ಮಾಡು.
ಇದಾಗ
हा लागताना.
ಈ ಕಡೆ
ಏನ ಬಾಲಿ ಹಿಂಗ್ ಬಡಿ.
ಅಲ್ಲಿ ಹೋಗಮ್ಮ ಅಲ್ಲಿ.
ಇಲ್ಲ ಇಲ್ಲ, ಸುಮ್ಮ ಇಟ್ಟೆ.
ಕಾಣ್ತದೆ. ಜೂಮ್ ಜೂಮ್.
ಪೂರ ಎಂಜಿದ್ರೆ ಬೇಡ ಸುಮ್ಮ.
ಅಸಕರ ಅಸಕರ
ಮಾಡ್ ಮಾಡ್ ಮಾಡ್.
ಬರೀ ಸುಖ ಸುಖ.
ಮಮ್ಮಿ ಕಡೆ ನೋಡು. ಏ ಸೂಪರ್.
ಅಸಕರ ಅಸಕರ ಅಸಕರ.
A few moments later.
ಮಳೆ ತರ್ಸ್ಕೊತ ಹೆಂಗ್ ಬರತ್ತಾರ ನೋಡ್ರಿ ಎಲ್ಲಾರು. ಮ್ಯಾಗ ಮಳಿ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಜಳಕ ಮಾಡಿ ಸ್ವಿಮ್ಮಿಂಗ್ ಮಾಡಿ ಐತಿಲಿ ಐತಿಲಿ. ಹಾ ಹಾ ಇಲ್ಲಿ ನೋಡ್ರಿ ಇವ್ ನನ್ನ ಮಗ. ಮಳಿ ಅಂದ್ರ ಸಾಕ್, ನೀರ ಮಳಿ ಅಂದ್ರ ಫುಲ್ ಖುಷಿ ಆಗ್ಬಿಟ್ಟಾನ, ಒಟ್ಟ ಬರಾಕ್ತಾ ಇರಲ್ಲ. ಯಪ್ಪ. ಹೆಲೋ ಫ್ರೆಂಡ್ಸ್, ನೋಡ್ರಿ ಈಗ ಮಧ್ಯಾಹ್ನ ಆಗೈತಿ. ಟೈಮ್ ಆಲ್ರೆಡಿ ಎರಡು ಗಂಟೆ ಆಗಕ್ಕೆ ಬಂದದ. ನಾವು ಅಲ್ಲಿಗೆ ಹೋಗಿ ಸ್ವಿಮ್ಮಿಂಗ್ ಪೂಲ್ ಜೊತೆ ಒಳಗೆ ಆಟ ಅದು ಆಡಿ ಬಂದು ಮಲ್ಕೊಂಡ್ಬಿಟ್ಟಿದ್ವಿ. ಸ್ನಾನದ ಮುಗಿಸ್ಕೊಂಡು ನಿದ್ದೆನೇ ಆಗಿದ್ದಿಲ್ಲ, ರಾತ್ರಿ ಪೂರ್ತಿ ಜರ್ನಿನೇ ಆಗಿತ್ತು, ಹಂಗಾಗಿ ಮಲ್ಕೊಂಡಿದ್ದಿಲ್ಲ ಒಟ್ಟು. ನಮ್ಮ ಪಾಪನು ಫುಲ್ ಟಯರ್ಡ್ ಆಗಿದ್ದ, ಹಂಗಾಗಿ ಎಲ್ಲರೂ ಮಲ್ಕೊಂಡಿದ್ವಿ ನೋಡ್ರಿ. ಒಂದು ಎರಡು ತಾಸು ಮೂರು ತಾಸು ಮಲ್ಕೊಂಡ್ವಿ ಎಲ್ಲರೂ. ಸೊ ಈಗ ಎದ್ದೀವಿ. ಈಗ ಊಟದ ಟೈಮ್ ಆಗೈತೆ ಅಲ್ಲಿ. ಒಂದೂವರೆಯಿಂದ ಮೂರು ಗಂಟೆವರೆಗೂ ಊಟ ಕೊಡ್ತಾರೆ. ಮೂರು ಟೈಮ್ ಟಿಫಿನ್ ಆಮೇಲೆ ನಾಷ್ಟಾ ಎಲ್ಲನೂ ಇರ್ತದೆ ನೋಡ್ರಿ. ಬೆಳಗ್ಗೆ ನಾಷ್ಟಾ ಮುಗಿಸ್ಕೊಂಡೀವಿ. ಈಗ ಈ ಸದ್ದ ಊಟಕ್ಕೆ ಹೊಂಟೀವಿ ಎಲ್ಲರೂ. ನಮ್ಮ ರೂಮ್ ನೋಡ್ರಿ, ಇದು ಮಸ್ತ್ ಐತಿ ರೂಮ್ ಅಂತೂ. ನಾ ಎಲ್ಲ ತೋರಿಸ್ತೀನಂತ ಆಮೇಲೆ ವಿಡಿಯೋ ಹಾಕಿರ್ತೀನಿ ನೋಡ್ರಿ ನೀವು. ಇಲ್ಲಂತೂ ವಾವ್, ಅಮೇಝಿಂಗ್ ಐತಿ ನೋಡ್ರಿ ವ್ಯೂ. ಹೊರಗಡೆ ಫುಲ್ ನಾವು ಫಾರೆಸ್ಟ್ ಒಳಗೆ ಅದೀವೇನೋ ಅನ್ನೋ ರೀತಿ ನಮಗೆ ಫೀಲ್ ಆಗಾಕತ್ತದ, ಅಷ್ಟು ಭಾರಿ ಐತಿ ಇಲ್ಲೆಲ್ಲ ಹೊರಗಡೆ. ಬ್ಯಾಕ್ ಕ್ಯಾಮ್ರಾ ಇದ್ರೆ ತೋರಿಸ್ತೀನಿ ನಿಮಗೆ, ನಾ ಫ್ರಂಟ್ ಕ್ಯಾಮ್ರಾಯಿಂದ ಮಾತಾಡತ್ತೀನಿ. ಸೊ ನೋಡ್ರಿ, ನನ್ನ ಲುಕ್ ಈ ರೀತಿಯಾಗಿ ಐತಿ. ಇವೆಲ್ಲ ನಾ ಆಲ್ರೆಡಿ ಶಾಪಿಂಗ್ ಮಾಡ್ಕೊಂಡೇ ಒಂದು ವಾರ ಆಯಿತು, ಅದನ್ನು ವಿಡಿಯೋ ಹಾಕಿನಿ ಅಲ್ಲಿ ನೋಡ್ರಿ ನೀವು. ಸೊ ನೋಡ್ರಿ, ಎಷ್ಟು ಮಸ್ತ್ ಐತಿ ನಮ್ಮದು ಇಲ್ಲಿರೋವಂಥ ನೇಚರ್ ಭಾರಿ ಚಂದ ಐತಿ. ಅಲ್ಲಿರುವಂಥ ನೇಚರ್ ನಮ್ಮ ಬಿಜಾಪುರ ಒಳಗೆ ಇಲ್ಲಿ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಐತಿ. ಇಲ್ಲಿ ಮಸ್ತ್ ಅನ್ಸಾಕತ್ತೈತಿ ನಮಗಂತೂ. ಬರೀ ಫ್ರಂಟ್ ಕ್ಯಾಮ್ರಾಯಿಂದ ತೋರಿಸ್ತೀನಿ ಅಂತ ನಿಮ್ಗೆ ಬ್ಯಾಕ್ ಬ್ಯಾಕ್ ಕ್ಯಾಮ್ರಾಯಿಂದ ನೋಡ್ರಿ. ಇವೆಲ್ಲ ರೂಮ್ಸ್ ಇಲ್ಲಿ ಎಷ್ಟು ಭಾರಿ ಐತಿ ನೋಡ್ರಿ ವ್ಯೂ, ಭಾರಿ ಮಸ್ತ್ ಅನ್ಸಾಕತ್ತದ ನಮಗೆ. ಈ ಕಡೆ ಬಾಜು ಜ್ಯೋತಿ ಅವ್ರದ್ದು ಐತಿ, ನಮ್ಮ ನಮ್ಮ ನೆಗಣಿಯವ್ರದ್ದು. ಮಳೆ ಅಂತೂ ಕಂಟಿನ್ಯೂ ಚಾಲೂನೇ ಐತಿ ನೋಡ್ರಿ, ಜಿಟಿ ಜಿಟಿ ಜಿಟಿ. ಕಮ್ಮಿ ಆಗಿರ್ಬೋದು, ಬಟ್ ಇಲ್ಲಿ ಗಿಡದ ಮೇಲಿಂದ ಹನಿಗಳು ಬೀಳ್ತಿರ್ತಾವ, ಹಂಗಾಗಿ ನಮ್ಗೆ ಅಷ್ಟು ಗೊತ್ತಾಗಲ್ಲ ಮಳೆ ನಿಂತೈತೇನಿಲ್ಲ ಅಂತ ಹೇಳಿ. ಇಲ್ಲಿ ನೋಡ್ರಿ ಹಿಂದ್ಗಡೆ ಅಂತೂ ಫುಲ್ ಏನದು ಫಾರೆಸ್ಟೇ ಅನಿಸ್ಬಿಡ್ತದ, ಆ ರೀತಿಯಾಗಿ ಐತಿ. ಬ್ಯಾಕ್ ಡೋರ್ ಓಪನ್ ಮಾಡಿದ್ವಿ ಅಂತೂ ಫುಲ್ ಕಾಡೊಳಗೆ ನಿಂತಂಗೆ ಫೀಲ್ ಆಗಾಕತ್ತದ ನಮಗರೆ, ಮಸ್ತ್ ಐತೆ ಆ ಕಡೆ. ಪರಂಪರಾ ಕಾಟೇಜ್ ಪೋಸ್ ಕೊಡ್ರಿ ನೋಡ್ರಿ. ಎರಡೇ ನಿಮಿಷನಾಗ ರೆಡಿಯಾಗಿ ಬಂದ್ರ ಅದಕ್ಕೆ ಹತ್ತಾರ ಬಾಯ್ಸ್ ಅಂತೇಳಿ. ನಾವು ಒಂದು ತಾಸು ರೆಡಿ ಆಗಿವ್ರಿ, ಎರಡೇ ನಿಮಿಷನಾಗ ರೆಡಿಯಾಗಿ ಬಂದು ನಿಂತಾರ ನೋಡ್ರಿ ಇಲ್ಲಿ ಇಬ್ರು. ಇನ್ನ ಜ್ಯೋತಿದ್ ರೆಡಿ ಆಗಲ್ಲ ಹೇಳ್ರಿ, ಜ್ಯೋತಿನ ಬರಲ್ಲ ಹೇಳ್ರಿ ರೂಮ್ ಬಿಟ್ಟು. ಈಗ ನೋಡ್ರಿ ನಾವು ಊಟಕ್ಕೆ ಹೊಂಟೀವಿ ರೆಡಿಯಾಗಿ. ನನ್ನ ಮಗನಿಗೆ ಎಬ್ಸಿದ್ವಿ, ಅವ್ನು ಫುಲ್ ಜೋರು ನಿದ್ದೆ ಮಾಡಾಕತ್ತಿದ್ದ ಪಾಪ, ಹೈರಾಣ ಆಗ್ಬಿಟ್ಟ ರಾತ್ರಿ ಪೂರ್ತಿ. ಪಾಪ ಹಾಯ್ ಮಾಡು, ಹಾಯ್ ಮಾಡು ಚಿನ್ನ. ಹೊಲ ಹೊಲ ನಿದ್ದೆಗಣ ಅದನ್ರಿ ಅವ. ಫುಲ್ ಡ್ರೆಸ್ ಹಾಕ್ಬಿಟ್ಟಿನ ಅವನಿಗೆ, ಯಾಕಂದ್ರೆ ಥಂಡಿ ಒಂದು ಭಾಳ ಐತ್ಲ, ಹಂಗಾಗಿ ಸ್ವೆಟರ್ ಅದು ಬ್ಯಾಗ್ ಒಳಗೆ ಇಟ್ಕೊಂಡಿನಿ. ಆ ಕಡೆ ಈ ಸದ್ದ ಅಲ್ಲಿ ವಾಟರ್ ಸ್ಪೋರ್ಟ್ಸ್ ಅದು ಅದಾವಲ್ಲ, ಸೊ ಅಲ್ಲಿಗೆ ಹೋಗ್ಬೇಕು ಅನ್ನಕತ್ತೀವಿ. ಪ್ಯಾಕೇಜಿಗೆ ಇದ್ರೊಳಗೆ ಬರ್ತದದು, ನಾವೇನು ರೂಮ್ ಹಿಡ್ದಿರ್ತೀವಲ್ಲ ಅದೇ ಪ್ಯಾಕೇಜ್ ಒಳಗೆ ಬಂದಿರ್ತದೆಲ್ಲ. ಸೊ ಊಟ ಮುಗಿಸ್ಕೊಂಡು ಅವ್ರು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರ ಅಲ್ಲಿ ಹೋಗ್ತೀವಿ ರೀ ಎಲ್ಲರೂ. ಹಾಯ್ ಮಾಡ್ರಿ. ರೆಡಿಯಾಗಿ ಬರತ್ತಾರೆ ಅಪ್ಪ ಮಗ ಇಬ್ಬರು. ಬರ್ರಿ ಈಗ ಹೋಗೋಣಂತ. ಜ್ಯೋತಿ ಹೋಗ್ಯಾಳ ನಮ್ಮ ಜ್ಯೋತಿ ನೋಡ್ರಿ, ನಾ ರೂಮ್ ಬಿಟ್ಟೆ ಬರ್ಲಾಗ್ಯಾಳ. ಒಬ್ರು ಇಬ್ರು ಅಪ್ಪ ಮಗ ಹೊಂಟ್ರ ಮುಂದೆ, ನಾನು ಜ್ಯೋತಿ ಕರ್ಕೊಂಡು ಹೋಗ್ತೀನಿ. ಜ್ಯೋತಿನ ಬರ್ಲಾಗ್ಯಾಳ. ಬಾಯ್ ಪಾಪು, ಬಾಯ್. ಜ್ಯೋತಿನೂ ಬಂದ್ ನೋಡ್ರಿ ರೆಡಿಯಾಗಿ. ವಿರಾಜ್ ಹಾಯ್ ಕರ್, ಹಾಯ್ ಕರ್.
ಹಾಯ್.
ಫುಲ್ ಫ್ರೆಶ್ ಆಗ್ಬಿಟ್ಟಿವಿ ಎಲ್ಲರೂ ನಿದ್ದೆ ಹೊಡೆದು.
ಮೂರ್ ತಾಸು.
ಎರಡು ಮೂರು ತಾಸು ಮಲ್ಕೊಂಡು ಎದ್ದೀವಿ ನೋಡ್ರಿ. ಈಗ ಊಟ ಮುಗಿಸಿ ಮುಂದೆ ಹೋಗ್ತೀವಿ.
ನೋಡ್ರಿ, ಸ್ವಿಮ್ಮಿಂಗ್ ಮಾಡಾಕತ್ತಾರ ಇಲ್ಲಿ ಬಂದು ಮಜಾ ಮಾಡತ್ತಾರ ಮಸ್ತ್. ಇವ್ರದ್ದು ಇಬ್ಬರದು ಫೋಟೋ ಶೂಟ್ ನಡ್ದದ ಇಲ್ಲಿ. ನಾನು ಒಂದು ನೈಟ್ ಪ್ಯಾಂಟ್ ಆಯ್ತದು ಅಲ್ಲಿ ನೋಡಲ್ಲ. ಮಧ್ಯಾಹ್ನ ಊಟಕ್ಕೆ ನೋಡ್ರಿ, ನಮ್ಮ ಕಡೆ ಎಲ್ಲ ಯಾವ ರೀತಿಯಾಗಿರ್ತದಲ್ಲ ಅದೇ ಥರ ಇತ್ತು. ಅಂದ್ರೆ ಇಲ್ಲಿ ಶೇಂಗಾ ಚಟ್ನಿ ಆಗಿರ್ಬೋದು, ಆಮೇಲೆ ಅಗಸಿ ಚಟ್ನಿ, ಇನ್ನೊಂದು ಎರಡು ಥರ ಯಾವುದೋ ಬೇರೆ ಚಟ್ನಿ ಇತ್ತು. ಅದ್ರ ಜೊತೆ ಮೊಸರು ಮತ್ತು ಸಲಾಡ್ನು ಕೊಡ್ತಾರೆ. ಗಜ್ರಿ, ಸೌತೆಕಾಯಿ, ಉಳ್ಳಾಗಡ್ಡಿ ಮತ್ತು ಹಪ್ಪಳನೂ ಕೊಡ್ತಾರೆ. ಆಮೇಲೆ ಬಿಸಿ ಬಿಸಿ ಚಪಾತಿ. ಪಲ್ಯ ಒಳಗೆ ಎರಡು ಥರ ಇತ್ತು ನೋಡ್ರಿ, ಬೀನ್ಸ್ ಪಲ್ಯ ಒಂದು, ಆಮೇಲೆ ಇನ್ನೊಂದು ಉಸುಳಿ ಪಲ್ಯ ಅಂತ ಅನ್ಕೋತೀನಿ. ಸೊ ಅದು ಇತ್ತು. ಮತ್ತು ರೈಸ್ ಒಳಗೂ ಎರಡು ಥರ ಇರ್ತದೆ, ಪ್ಲೇನ್ ರೈಸ್, ಮಸಾಲೆ ರೈಸ್, ಅದ್ರ ಜೊತೆಗೆ ದಾಲ್ ಇರ್ತದ್ರಿ. ಟೇಸ್ಟ್ ಮಾತ್ರ ಭಾರಿ ಇತ್ತು. ಮತ್ತು ಸ್ವೀಟ್ನು ಕೊಡ್ತಾರೆ. ಮಧ್ಯಾಹ್ನ ಊಟಕ್ಕೆ ಜಾಮೂನ್ ಕೊಟ್ಟಿದ್ರು. ಮತ್ತು ನಾನ್ ವೆಜ್ ಇರ್ತದೆ ಅಂತ ಹೇಳ್ದಲ್ಲ, ಸೊ ಚಿಕನ್ ಗ್ರೇವಿ ಇಟ್ಟಿರ್ತಾರೆ, ಅದನ್ನೂ ಅನ್ಲಿಮಿಟೆಡ್ ರೀ. ನೀವು ಎಷ್ಟು ಬೇಕಾದರೂ ಊಟ ಮಾಡ್ಬೋದು, ನಾವೇ ಹಾಕ್ಕೊಂಡು ನಾವೇ ತಿನ್ನೋದು ಎಷ್ಟು ಬೇಕಷ್ಟು. ಸೊ ಟೇಸ್ಟ್ ಮಾತ್ರ ಭಾರಿ ಇತ್ತು. ನಮಗಿಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಅನ್ನಿಸ್ತು ನೋಡ್ರಿ. ಯಾಕಂದ್ರೆ ಹೊರಗಡೆ ಎಲ್ಲ ಹೋದಾಗ ಟೇಸ್ಟ್ ಯಾವ ರೀತಿಯಾಗಿರ್ತದೋ, ನಮ್ಮ ಕಡೆ ಥರ ಸಿಗಂಗಿಲ್ಲ ಅಂತೇಳಿ ಅಂತೀವಿ. ಬಟ್ ಇಲ್ಲಿ ಆ ಥರ ಇಲ್ರಿ. ನಾವು ಮನೆ ಒಳಗೆ ಅಡ್ಗೆ ಮಾಡ್ಕೊಂಡು ಊಟ ಮಾಡಿದವ್ರ ಹಂಗೆ ಟೇಸ್ಟ್ ಇತ್ತು, ಅದ್ರಕ್ಕಿಂತನೂ ಚಲೋ ಐತೆ ಅಂತ ಹೇಳ್ಬೋದು. ಸೊ ಈಗ ಊಟಕ್ಕೆ ಹಚ್ಕೊಳಕತ್ತೀನಿ ನೋಡ್ರಿ. ಈಗ ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಮತ್ತು ಈ ಒಂದು ರೆಸಾರ್ಟ್ ಬಗ್ಗೆ ಕಂಪ್ಲೀಟ್ ಪ್ಯಾಕೇಜಿಂಗ್ ಹೇಳೋದಾದ್ರೆ ಹದಿನೇಳು ನೂರ ಐವತ್ತು ರೂಪಾಯಿ ಹಿಡ್ಕೊಂಡು ಎರಡು ಸಾವಿರದ ಐದುನೂರು ರೂಪಾಯಿವರೆಗೂ ಐತಿ ಪರ್ ಪರ್ಸನ್ ಅಂತ ಹೇಳ್ಬೋದು. ನಾವು ತೊಗೊಂಡಿದ್ದಿಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿದು ಪ್ಯಾಕೇಜಿಂಗ್ ತೊಗೊಂಡಿದ್ವಿ ಒಬ್ರಿಗೆ. ಮತ್ತು ಇದ್ರೊಳಗೆ ಟೆಂಟ್ಸು ಅವೈಲೇಬಲ್ ಅದ. ನಿಮಗೆ ಟೆಂಟ್ ಟೆಂಟ್ ಒಳಗೆ ಇರೋರು ಇದ್ರೆ ಅಂದ್ರೆ ನೀವು ಹದಿನೇಳು ನೂರ ಐವತ್ತು ರೂಪಾಯಿ ಹಿಡ್ಕೊಂಡು ಸ್ಟಾರ್ಟಿಂಗ್ ಅದ. ಆಮೇಲೆ family room, deluxe cottages. So ನಾವು ತೊಗೊಂಡಿದ್ದು ಡಿಲಕ್ಸ್ ಕಾಟೇಜಸ್ ಎರಡು ಎರಡು ಸಾವಿರದ ಐದುನೂರು ರೂಪಾಯಿ ಪ್ಯಾಕೇಜ್ ಒಬ್ರಿಗೆ ತೊಗೊಂಡಿದ್ದು. ಸೊ ಇದ್ರೊಳಗೆ ನಾ ಲಾಸ್ಟ್ ವಿಡಿಯೋ ಒಳಗೆ ಹೇಳ್ದಂಗೆ ಬೆಳಗಿನ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಆಮೇಲೆ ವಿತ್ ಟೀ, ಸ್ನ್ಯಾಕ್ಸ್ ಎಲ್ಲನೂ ಸಿಗ್ತದೆ. ಮತ್ತು ನಾನ್ ವೆಜ್ ಅನ್ಲಿಮಿಟೆಡ್ ಎಲ್ಲನೂ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಅಂತೂ ಡೌಟೇ ಬ್ಯಾಡ್ರಿ, ಅಡುಗೆ ಅಂತೂ ಮಸ್ತ್ ಇರ್ತದೆ. ಆಮೇಲೆ ನಾವೇನು ಈ ಪ್ಯಾಕೇಜಿಂಗ್ ತೊಗೊಂಡಿರ್ತೀವಲ್ಲ, ಇದ್ರೊಳಗೆ ಅವರು ವಾಟರ್ ಸ್ಪೋರ್ಟ್ಸ್ನು ಆಡಿಸ್ತಾರೆ ನಮಗೆ. ಮತ್ತು ಸೈಕ್ಲಿಂಗ್, ರಾತ್ರಿ ನೈಟ್ ಕ್ಯಾಂಪ್ ಇರ್ತದಲ್ಲ ಅದು, ಫೈರ್ ಕ್ಯಾಂಪ, ಸೊ ಎಲ್ಲನೂ ಇರ್ತದ್ರಿ ಈ ಒಂದು ಪ್ಯಾಕೇಜಿಂಗ್ ಒಳಗೆ ಅವ್ರು ಹೇಳ್ತಾರೆ ನಿಮಗೆ. ಮತ್ತು ಈ ಒಂದು ಪ್ಯಾಕೇಜಿಂಗ್ ಒಳಗನ ನಮ್ಗೆ ಅವರು ಜಂಗಲ್ ಸಫಾರಿನೂ ಕರ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಏಳುವರೆಗೆ ಅದು ಕರ್ಕೊಂಡು ಹೋಗ್ತಾರೆ. ಬಟ್ ಮಳೆ ಇರಲಿಲ್ಲ ಅಂದ್ರೆ ಮಾತ್ರ, ಮಳೆ ಇದ್ದಾಗ ಬಂದ್ರಿ ಅಂದ್ರೆ ನೀವು ಯಾವುದೂ ಆಗಂಗೇ ಇಲ್ಲ. ಯಾಕಂದ್ರೆ ಮಳೆ ಟೈಮ್ ಒಳಗೆ ಹೊರಗಡೆ ಹೋಗೋಕೆ ಆಗಂಗಿಲ್ಲ. ಮತ್ತು ಅಲ್ಲೇನು ವಾಟರ್ ಸ್ಪೋರ್ಟ್ಸ್ ಅದು ಇರ್ತಾವಲ್ಲ, ವಾಟರ್ ಆ್ಯಕ್ಟಿವಿಟೀಸ್ ಇದೆ ಪ್ಯಾಕೇಜಿಂಗ್ ಒಳಗನ ಇರ್ತಾವೆ, ಕರ್ಕೊಂಡು ಹೋಗ್ತಾರೆ ಅವರು. ಸಾರಿ, ವಾಟರ್ ಆ್ಯಕ್ಟಿವಿಟೀಸ್ಗೆ ಅವರು ಕರ್ಕೊಂಡು ಹೋಗಲ್ಲ, ನಮಗೆ ಹೋಗಂತ ಹೇಳ್ತಾರೆ. ಸೊ ಈಗ ನಾವೀಗ ಊಟ ಅದು ಮುಗಿಸ್ಕೊಂಡು ಅಲ್ಲೇ ಹೋಗೋರದೀವಿ ವಾಟರ್ ಸ್ಪೋರ್ಟ್ಸ್ ಆಡಕ್ಕೆ, ವಾಟರ್ ಆ್ಯಕ್ಟಿವಿಟೀಸ್ಗೆ. ಅದ್ರದ್ದು ಯಾವುದೋ ಅಮೌಂಟ್ ಇಲ್ಲ, ಎಲ್ಲ ಅದ್ರೊಳಗನೆ ಇನ್ಕ್ಲೂಡಿಂಗ್ ಆಗಿರ್ತದೆ. ಮಳೆ ಇರಲಿಲ್ಲ ಅಂದ್ರೆ ಅಷ್ಟೇ ಅಲ್ಲಿ ಎಲ್ಲ ಆನ್ ಇರ್ ಚಾಲು ಇರ್ತಾವೆ ರೀ ವಾಟರ್ ಆ್ಯಕ್ಟಿವಿಟೀಸ್, ಇಲ್ಲಾಂದ್ರೆ ಎಲ್ಲ ಕ್ಲೋಸ್ ಮಾಡಿರ್ತಾರೆ. ಸೊ ಈಗ ನಮ್ದೆಲ್ಲ ಊಟ ಆಯಿತು. ಊಟ ಆಗಾನ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಹೊತ್ತು ಬೇಜಾರಾಗಿತ್ತಂದ್ರೆ ಇಲ್ಲಿ ಕೇರಮ್ನೂ ಐತಿ, ಆಡ್ಬೋದು. ಮಳೆ ಇತ್ತು ಹೊರಗಡೆ, ಹೆಂಗೋ ನಾವು ಹೋಗೋರು ಇದ್ವಿ. ಈಗ ವಾಟರ್ ಆ್ಯಕ್ಟಿವಿಟೀಸ್ ಏನೈತಲ್ಲ ಅಲ್ಲಿ ಹೋಗಬೇಕಿತ್ತು, ಬಟ್ ಸ್ವಲ್ಪ ಹೊತ್ತು ಮಳೆ ಐತೆ, ಹೆಂಗಾದರೂ ಇನ್ನೂ ಟೈಮ್ ಐತೆ ಅಂತ ಹೇಳಿ ಕೇರಮ್ ಆಡಕತ್ತೀವಿ ನಾನು ಜ್ಯೋತಿ ಸೇರಿ. ನನ್ನ ಮಕ್ಕಳಿಬ್ಬರು ವಿರಾಜ ಆಮೇಲೆ ಶ್ರೀನಯ್ ಇಬ್ಬರು ನೋಡ್ರಿ, ನಾವೇನು ಆಡತ್ತೀವಲ್ಲ ಅದನ್ನು ಕೆಡ್ಸೋದೇ ಮಾಡಾಕತ್ತಿದ್ರು ಅವ್ರು ಕುಂತಲ್ಲಿ.
ಅವನ್ ಮಾಡೋದಿತ್ತು ಅಲ್ಲಿ ವಿಡಿಯೋ ಭಾರಿ ಬರ್ತೈತೆ ಅದು.
ಫೈರ್ ಎಲ್ರಿ ಬರತ್ತದ, ಬಿಸಿಲು ಇರ್ಬೇಕಿಲ್ಲ.
ಒಬ್ಬ
ಮಸ್ತ್ ಆಗ್ತದ.
ಹಾಂ
ಬಿಸಿಲು ಮಳಿ ಬಂದಾಗ ಬಿಸಿಲು ಬಿತ್ತಂದ್ರೆ ಎರಡು ದಿನ ಮಳಿ ಆಗಲ್ರಿ.
ಹ್ಞೂ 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 ಈ ಗ್ರೀನರಿ ಎಷ್ಟು ಚಂದ ಕಾಣಿಸ್ತೈತಿ ಮೊಬೈಲ್ ಒಳಗೆ ನೋಡಿ.
ಹ್ಮ್. ಭಾರಿ ಅದ ಅನ್ಬೇಕು. ಇಲ್ಲಿ ನೋಡಿದ್ರೆ ಏನು ದಾಂಡೇಲಿ ದಾಂಡೇಲಿ ಬಡ.
ಎಲ್ಲ ಭಾರಿ ಇತ್ತು ಬಿಡು, ಆದ್ರೆ ಮಳೆ ಬಂದು ಹೊಲಸಿಡಿತು.
ಹ್ಮ್, ನೋಡೋಂಗ್ ರಗಡ್ ಆಗ್ತಾರ.
ಫೈರ್ ಕ್ಯಾಂಪ್ ಐತಿ ರಾತ್ರಿ, ಇದನ್ನು ಕ್ಯಾನ್ಸಲ್ ಆತಿರ್ಬೇಕ್ರಿ ಇವತ್ತು ಮಳೆ ಬರಾತಿದ್ದಕ್ಕೆ. ಫೈರ್ ಕ್ಯಾಂಪ್
ಹೇಗೆ?
ಏನೈತತ್ತ ಸಾಪ.
ಏ ಪುಟ್ಲದ ಬರ್ತೈತಿ ಗ್ಲಾಸ್ ಗ್ಲಾಸ್ ಹೋದ.
ಈಗ ನೋಡ್ರಿ ಕಾರ್ ಹತ್ತಿ ಒಂದು ಸ್ವಲ್ಪ ಮುಂದೆ ಬಂದ್ವಿ. ರೋಡ್ ಅಂತೂ ಫುಲ್ ಖಾಲಿ ಇತ್ತು, ಜಿಟಿ ಜಿಟಿ ಮಳಿ ಬೇರೆ ಬರಾಕತ್ತಿತ್ತು, ಮತ್ತು ಆಜು ಬಾಜು ಫುಲ್ ಗಿಡನೇ ಗಿಡ. ಹಾಗಾಗಿ ಕ್ಲೈಮೇಟ್ ಭಾರಿ ಇತ್ತಂತ ಹೇಳಿ ಕೆಳಗೆ ಇಳಿದು ಎಲ್ಲರೂ ಒಂದು ಸ್ವಲ್ಪ ಹೊತ್ತು ರೀಲ್ಸ್ ಮಾಡಬೇಕು, ಆಮೇಲೆ ಫೋಟೋ ತೆಗೆಸ್ಕೋಬೇಕಂತ ರೀಲ್ಸ್ ಮಾಡ್ಕೊತ ನಿಂತೀವಿ ನೋಡ್ರಿ. ಆಲ್ರೆಡಿ ಇದೆಲ್ಲ ರೀಲ್ಸ್ ನಾನು ನನ್ನ ಇನ್ಸ್ಟಾಗ್ರಾಮ್ I D ಒಳಗೆ ಹಾಕೀನಿ, ಸ್ಪೂಸ್ ಅಂತೂ I D ಒಳಗೆ, ನೀವು ಬೇಕಂದ್ರೆ ಹೋಗಿ ಅಲ್ಲಿ ನೋಡಬಹುದು.
ಅಲ್ಲಿ ಹೋಗುಣಂತೇನ್ರಿ ನಾ. ಈಗ ಬಂದ್ ಮಾಡಿಬಿಡ್ತಾನ್ರಿ ಅವನು.
So beautiful.
ಓ ಬ್ಯೂಟಿಫುಲ್.
ಅಲ್ಲಿ ಬ್ರಿಡ್ಜ್.
ಏ ಏನತಿ
ನೀರು ಕಾಲಿ
ಹಾಂ, ಇದೆ ನೋಡು ಕಾಳಿ ನದಿ.
ಹೆಸರದಲ್ರಿ ನೀರು.
ಕರಿ ಕರಿ ರೀತಿ ಈಗ ಮಳಿ ಸಂಬಂಧ ಹಿಂಗೆ ಕೆಳಗೆ ಬಂದಿರೋ ಕರಿ ಇದು ಪ್ಯೂರ್ ಕರಿ. ಮತ್ತೆ ಕೆಳಗೆ ಹೋದ ತಿಕ್ಕೊನಿ, ಕೆಳಗಿನ ತಳ ಕಾಣಿಸ್ತೈತಿ.
ಇವೇ ನಿ- ಇವೇ ಇಲ್ಲಿ ಬರ್ತಾವಲ್ರಿ ಅಣ್ಣ ಇವು ನೀರು.
ಹ್ಮ್.
ಅಲ್ಲಿ ಆ ಫಾಲ್ಸ್ನ್ಯಾಗ ತೋರಿಸ್ದೆ.
ಈಗ ನಾವು ರಿವರ್ ಹತ್ರ ಬಂದು ರೀಚ್ ಆದ್ವಿ ನೋಡ್ರಿ. ನಾವೇನು ಹಿಡಿದಿದ್ವಲ್ಲ ಪರಂಪರಾ ರೆಸಾರ್ಟ್, ಅದರಿಂದ ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಆಗ್ತದೆ ಈ ಒಂದು ರಿವರ್. ಸೊ ಅಲ್ಲಿ ಬಂದೀವಿ. ಬರೋ ತನಕ ಫುಲ್ಲು ಜೋರು ಮಳೆ ಅಂದ್ರೆ ಮಳೆ. ನಾವು ಹೋದ ಟೈಮ್ ಒಳಗಡೆ ಬರೀ ಮಳೆನೇ ಇತ್ತು ನೋಡ್ರಿ ಕಂಟಿನ್ಯೂ ಆಗಿ. ಈಗ ನೀವು ನೋಡಾತಿರ್ಬೋದು ನ್ಯೂಸ್ ಒಳಗೆ ಅದೆಲ್ಲ ಇದೇ ತೋರ್ಸಾಕತ್ತಾರ, ಬರೀ ಯಾರೂ ನೀರು ಒಳಗೆ ಹೋಗ್ಬೇಡ್ರಿ, ಯಾರೂ ಅಡ್ಡಾಡಕ್ಕೆ ಹೋಗ್ಬೇಡ್ರಿ ಅಂಥೇಳಿ. ಅಂದರೂ ಇಲ್ಲಿ ಒಂದಿಷ್ಟು ಜನ ಬೋಟಿಂಗ್ ಮಾಡಾಕತ್ತಿದ್ರು. ಅದನ್ನ ನೋಡೇ ನಮ್ಗೆ ಅಂಜಿಕೆ ಬರಾಕತ್ತಿತ್ತು ನೋಡ್ರಿ. ಯಾಕಂದ್ರೆ ಫುಲ್ ನದಿ ಫುಲ್ ಆಗಿಬಿಟ್ಟಿತ್ತು ಎಲ್ಲ. ಸೊ ದೂರಿಂದನೇ ಅಂಜಿಕೆ ಬರಾತಿತ್ತು. ಈಗ ಸಣ್ಣ ಸಣ್ಣ ಬೋಟ್ ಒಳಗೆಲ್ಲ ಆ್ಯಕ್ಟಿವಿಟೀಸ್ ಮಾಡೋರು ಮಾಡಾಕತ್ತಿದ್ರಲ್ಲಿ, ಬಟ್ ನಾವು ಹೋಗಕ್ಕೆ ಹೋಗಲಿಲ್ಲ ನೋಡ್ರಿ. ಮತ್ತು ಮಳೆ ಟೈಮ್ ಒಳಗೆ ಎಲ್ಲ ಕ್ಲೋಸ್ನು ಮಾಡಿರ್ತಾರೆ ನಮ್ಮ ಸೇಫ್ಟಿ ಸಲುವಾಗಿ ಅಂತ ಹೇಳ್ಬೋದು. ಸೊ ನಾವಿಲ್ಲಿ ಬಂದಿತ್ತು ಬರೀ ಅದನ್ನು ಎಲ್ಲ ನೋಡಿ ರಿವರ್ ಅದು ನೋಡ್ಕೋತ ಎಂಜಾಯ್ ಮಾಡಾಕತ್ತೀವಿ. ಮತ್ತು ಮಳೆ ಒಳಗಂತೂ ಫುಲ್ ಎಂಜಾಯ್ ಮಾಡಿದ್ವಿ ನೋಡ್ರಿ, ತೊಯ್ಸ್ಕೋತ ಮಾಡ್ಕೋತ. ನಮಗೇನು ಬೋರ್ ಅಂತ ಅನಿಸ್ಲಿಲ್ಲ. ಅಲ್ಲಿಂದ ಇಲ್ಲಿ ತನಕ ಬಂದಿದ್ದಕ್ಕೂ ಟೈಮ್ ವೇಸ್ಟ್ ಅಂತೇನು ಅನ್ನಿಸ್ಲಿಲ್ಲ. ಯಾಕಂದ್ರೆ ರೂಮ್ ಒಳಗೆ ಕುಂತಾರೆ ಏನು ಮಾಡೋದೈತಿ. ಸೊ ಹೊರಗಡೆ ಕ್ಲೈಮೇಟು ಭಾರಿ ಇರ್ತದೆ ರೀ, ಮಳೆಗಾಲ ಒಳಗೆ ಬೇರೆ. ಹಾಗಾಗಿ ಎಲ್ಲನೂ ಎಂಜಾಯ್ ಮಾಡ್ಕೋತ ಇಲ್ಲಿ ನೋಡ್ಕೋತ ನಿಂತೀವಿ. ಅಲ್ಲಿ ನೋಡ್ಬೋದು ನೀವೆಲ್ಲ ಅವ್ರವ್ರ ಸೇಫ್ಟಿಗೆ ಏನೇನು ಬೇಕಲ್ಲ ಅದೆಲ್ಲ ವಾಟರ್ ಆ್ಯಕ್ಟಿವಿಟೀಸ್ ಮಾಡೋ ಮುಂದೆ ಸೊ ಅದೆಲ್ಲನೂ ಕೊಡ್ತಾರೆ ಅವರು. ನೀವು ಯಾರು ಬರೋರಿದ್ರೆ ಇಲ್ಲಿ ಮಳೆ ಅದು ನೋಡಿಕೊಂಡು ಬರ್ರಿ. ಮಳೆ ಇರ್ಲ ಟೈಮಿಗೆ ಬಂದ್ರಿ ಅಂದ್ರೆ ನೀವು ಎಲ್ಲನೂ ಇಲ್ಲಿ ಆಟ ಆಡ್ಬೋದು, ಬೋಟಿಂಗ್ ಮಾಡ್ಬೋದು, ಇನ್ನೊಂದಿಷ್ಟು ಎಲ್ಲ ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ ಇರ್ತಾವೆ. ಸೊ ಅದನ್ನೆಲ್ಲನೂ ಮಾಡಿಸ್ತಾರೆ ಅದೇ ಪ್ಯಾಕೇಜಿಂಗ್ ಒಳಗೆ. ಈಗ ನೋಡ್ರಿ ಎಲ್ಲರೂ ವಾಪಸ್ ಹೊಂಟೀವಿ. ಮಳೆ ಅಂತೂ ಫುಲ್ಲು ಜೋರು ಹತ್ತಿತ್ತು, ನಿಂದ್ರುವಂಗೆ ಕಾಣಲಿಲ್ಲ. ಹಂಗಾಗಿ ಇಲ್ಲೇನು ಮಾಡೋದು ನಿಂತ ಅಂತೇಳಿ ವಾಪಸ್ ಹೊಂಟೀವಿ. ಏನಾದರೂ ಬೋಟಿಂಗ್ ಅದು ಇತ್ತಂದ್ರೆ ಎಲ್ಲರೂ ಎಂಜಾಯ್ ಮಾಡ್ತಿದ್ವಿ. ಬಟ್ ಅಲ್ಲಿ ನೀರಂತೂ ಭಾಳ ಬಂದವ್ರಿ, ಹಂಗಾಗಿ ನಾವು ಯಾರೂ ಹೋಗೋಕ್ಕೆ ಹೋಗಲಿಲ್ಲ. ನೀವು ಬಂದ್ರಂದ್ರೆ ಮಳೆಗಾಲ ಇಲ್ಲಾರ್ದಾಗ ಬರ್ರಿ ಇಲ್ಲಿ, ನೀವು ಅಂದರೆ ಎಂಜಾಯ್ ಮಾಡ್ಬೋದು ಇಲ್ಲಿ. ನಾ ಆಲ್ರೆಡಿ ಲಾಸ್ಟ್ ಟೈಮ್ ದಾಂಡೇಲಿಗೆ ಬಂದಾಗ ರಿವರ್ ರಾಫ್ಟಿಂಗ್ ಮಾಡೀವಿ ಇಲ್ಲಿ. ಭಾಳ ಮಸ್ತ್ ಇರ್ತದೆ ರೀ, ಅಮೇಜಿಂಗ್ ಇರ್ತದೆ ಅಂತ ಹೇಳ್ಬೋದು. ನೀವು ಖಂಡಿತವಾಗ್ಲೂ ಇಲ್ಲಿ ಬಂದ್ರೆ ರಿವರ್ ರಾಫ್ಟಿಂಗ್ ಟ್ರೈ ಮಾಡಿರಿ. ಈ ಪ್ಯಾಕೇಜಿಂಗ್ ಒಳಗೆ ರಿವರ್ ರಾಫ್ಟಿಂಗ್ ಇರಲ್ರಿ, ಬರೀ ಬೋಟಿಂಗ್ ಅದು ಇರ್ತದೆ. ನೀವೇನಾದರೂ ರಿವರ್ ರಾಫ್ಟಿಂಗ್ ಮಾಡೋರಿದ್ರಿ ಅಂದ್ರೆ ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ನೀವು ಮಾಡ್ಬೋದು. ಸೊ ಈಗ ಇಲ್ಲಿಂದ ಹೋಗಿಂದ ನಾವು ನೆಕ್ಸ್ಟ್ ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ಇನ್ನೊಂದು ನೆಕ್ಸ್ಟ್ ವಿಡಿಯೋ ಒಳಗೆ ತೋರಿಸ್ತೀನಿ ಅಂತ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೂ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.